ಹಾಯ್, ಹಲೋ, ಶುಭೋದಯ. ನಾನಿವತ್ತು 2 kg ಧನಿಯಾ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು 400 ಗ್ರಾಮು ಕಡಲೆಕಾಳು, 400 ಗ್ರಾಮ್ ಹೆಸ್ರು ಕಾಳು, 3/4 kg ಜೀರಿಗೆ, 400 ಗ್ರಾಮ್ ಉದ್ದಿನಬೇಳೆ ಮತ್ತು 300 ಗ್ರಾಮ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಅರಿಶಿನ ಬೋಟು, ಮೆಂತ್ಯ, ಸಾಸಿವೆ ತೊಗೊಂಡಿದ್ದೀನಿ 10 ಗ್ರಾಮು, ಗಸಗಸೆ 10 ಗ್ರಾಮು, ಮೆಣಸು ಅದು ಚಕ್ಕೆ ಲವಂಗ ತೊಗೊಂಡಿದ್ದೀನಿ, 2 ಅನಾನಸ್ ಹೂವು ತೊಗೊಂಡಿದ್ದೀನಿ, 4 ಚಕ್ಕೆ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ, ಜಾಸ್ತಿ ಟೇಸ್ಟ್ ಹಾಕಲ್ಲ ನಾವು. ಮತ್ತು ಕರಿಬೇವು ತೊಗೊತಾ ಇದ್ದೀನಿ, ಇದು ಒಣಗಿಸಿರೋದು. ಒಂದು ಬೌಲ್ ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ತೊಗೊಂಡು ಅದನ್ನು ನಾವು ಇದು ತೊಗೊಂಡಿದ್ದೀನಿ. ಮತ್ತು ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ ನಾನು, ಇದು ಹಾಕಬೇಕು. ನೆಕ್ಸ್ಟ್ ಇಲ್ಲಿ ನಾನು ಧನಿಯಾ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಹುರಿಲಿಕ್ಕೆ. ಧನಿಯಾ ಹುರ್ಕೊಳ್ಳೋದು ಒಂದೇ ಹದವಾಗಿ ಹುರ್ಕೋಬೇಕು. ಧನಿಯಾ ಹುರಿದಿದ್ದಾಯಿತು. ನೆಕ್ಸ್ಟು ಜೀರಿಗೆ ಹುರ್ಕೊತಾ ಇದ್ದೀನಿ. ಅದು ಚಿಟಪಟ ಚಿಟಪಟ ಅನ್ನಬೇಕು. ಅದು ಅಷ್ಟೇ ಒಂದೇ ಮೀಡಿಯಮ್ನಲ್ಲಿ ಹುರಿಬೇಕು. ನೆಕ್ಸ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದು ಅಷ್ಟೇ ಹದವಾಗಿ ಚೆನ್ನಾಗಿ ಹುರ್ಕೊಬೇಕು, ಯಾಕಂದರೆ ಹಸಸ್ ಹುರಿಬಾರ್ದು ಅದು ಎಲ್ಲ. ನಾನು ಒಂದು ಇದಕ್ಕೆ ಹಾಕಿ ನೆಕ್ಸ್ಟ್ ಉದ್ದಿನಬೇಳೆ ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಉದ್ದಿನಬೇಳೆ ಹುರ್ಕೊಂಡು ಎಲ್ಲ ಅದಕ್ಕೆ ಹಾಕ್ಕೊಂಡೆ. ಹೆಸ್ರು ಕಾಳು ತೊಗೊಂಡೆ. ಒಂದೇ ಪ್ರಮಾಣದಲ್ಲಿ ಹುರ್ಕೋಬೇಕು, ಒಂದೂ ಕಪ್ಪಾಗಬಾರ್ದು, ಆ ಥರ ಹುರ್ಕೋಬೇಕು. ನೆಕ್ಸ್ಟ್ ಕಡಲೆಕಾಳು ತೊಗೊತೀನಿ. ನಾವು ಕೆಲವರು ಕಡಲೆ ಬೇಳೆ ಹಾಕ್ತಾರೆ, ನಾನು ಕಡಲೆಕಾಳು ತೊಗೊಂಡು ಈ ಥರ ಚಿಟಪಟ ಅನ್ಬೇಕು. ಅದು ಅಷ್ಟೇ ಚೆನ್ನಾಗಿ ಹದವಾಗಿ ಹುರಿಬೇಕು. ಇವು ಎಷ್ಟು ನಾವು ಹದವಾಗಿ ಹುರಿತೀವೋ ಅಷ್ಟೇ ಟೇಸ್ಟ್ ಕೊಡುತ್ತೆ ಪೌಡ್ರು. ನೆಕ್ಸ್ಟ್ ಇದು ಮೆಂತ್ಯ, ಮೆಂತ್ಯ ಅಷ್ಟೇ ಚಿಟಪಟ ಅನ್ನುತ್ತೆ. ಸಾಸಿವೆ ಹುರ್ಕೊತಾ ಇದ್ದೀನಿ, ಅದು ಅಷ್ಟೇ ಎಂದು ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟ್ ಇದು ಬಂದು ಗಸಗಸೆ, ನಾನೊಂದು 10 ಗ್ರಾಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು ಗಸಗಸೆ ಹಾಕೋರು ಹೆಚ್ಚಿನಾಗಿ ಹಾಕ್ತಾರೆ, ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು. ಇದು ಚಿಟಪಟ ಅಂತ ಹೇಳಿ ಹುರಿಬೇಕು, ಚಿಟಪಟ ಅನ್ನುತ್ತೆ. ನೆಕ್ಸ್ಟ್ ಮೆಣಸು, ಮೆಣಸು ಅಷ್ಟೇ ಹುರ್ಕೊಂಡೆ. ನೆಕ್ಸ್ಟ್ ಅರ್ಶಿನ ಬೋಟು ನಾವು ಫಸ್ಟೇ ಕುಟ್ಟಿಟ್ಕೋಬೇಕು. ಅದನ್ನು ಕುಟ್ಟಿಟ್ಕೊಂಡ್ಬಿಟ್ಟು ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕದು. ಅದು ಹುರ್ಕೊಂಡಿದ್ದಾಯಿತು. ಚಕ್ಕೆ, ಲವಂಗ, ಅನಾನಸ್ ಹೂವು ಮತ್ತು ಮರಾಠಿ ಮೊಗ್ಗು ಹುರ್ಕೊಂಡೆ, ಅದು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕರಿಬೇವು ಅಷ್ಟೇ, ಅಲ್ಲಿ ಕೈ ಬೆಚ್ಚಗಾಗಬೇಕು. ಸೊಪ್ಪು ಹಿಡಿದ್ರೆ ನಾವು ಕರಿಬೇವಿನ ಸೊಪ್ಪು ಆ ಥರ ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಬೇಕು. ಕರಿಬೇವು ಜಾಸ್ತಿ ಹಾಕ್ತಾರೆ ಕೆಲವರು, ನಾನು ಈ ಟೈಮು ಸ್ವಲ್ಪನೇ ಹಾಕಿದ್ದೀನಿ ನೋಡಿ. ಆ ಥರ ಬೆಚ್ಚಗಾಗಬೇಕು, ಪುಡಿ ಆಗೋವಷ್ಟು ಹದವಾಗಿ ಅದು ಹುರ್ಕೋಬೇಕು. ಸೈಡಲ್ಲಿ ಇಟ್ಟಿದ್ದೀನಿ, ಲಾಸ್ಟಲ್ಲಿ ಹಾಕೊಳ್ಳೋ ಅಂತ.
ಆಯಿತು, ಎಲ್ಲ ನಾನು ಮಿಕ್ಸ್ ಮಾಡಿಕೊಂಡೆ. ಅಕ್ಕಿನೂ ಹುರಿದು ಹಾಕ್ಕೊಂಡಿದ್ದೀನಿ. ಅಕ್ಕಿನೂ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಎಲ್ಲ ಒಂದೇ ಹದವಾಗಿ ಹುರ್ಕೊಂಡ್ರೆ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಅಷ್ಟೇ ಟೇಸ್ಟ್ ಬರುತ್ತೆ ಪುಡಿ. ಈ ಥರ ಎಲ್ಲ ನೀನು ಮಿಕ್ಸ್ ಮಾಡಿಬಿಟ್ಟು ನಾವು ಹೊರಗಡೆ ಇಡಬೇಕು. ಬಿಸಿ ಯಾವತ್ತೂ ನಾವು ಮಿಲ್ ತೊಗೊಂಡೋಗ್ಬಾರ್ದು. ನೆಕ್ಸ್ಟು ಅದು ನಾನು ಅಳತೆ ಮಾಡ್ಕೊತಾ ಇದ್ದೀನಿ, ಎಷ್ಟು ಸೇರು ಬರುತ್ತೆ ಅಂತ ಹೇಳಿಬಿಟ್ಟು. ನನ್ನ ಅಳತೆ ಪ್ರಕಾರ ಅದು 8 ಸೇರು ಬಂತು. 8 ಸೇರು ಬಂತು. ನಾನೆಲ್ಲ ಅಳತೆ ಮಾಡಿಕೊಂಡು ಸ್ವಲ್ಪ ಆರಿಸ್ಬೇಕು ಹುರಿದಿರೋದೆಲ್ಲ, ಬಿಸಿದೇ ಹೋಗಿ ಆಡಿಸ್ಬಾರ್ದದು. 8 ಸೇರು ಬಂತು. ನಾನೆಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಹೊರಟೆ, ಆಡಿಸ್ಕೊಂಡು ಬರೋಣ ಅಂತ. ಆಡಿಸ್ಕೊಂಡು ಅಲ್ಲಿ ಹೋಗಿ ಆಡಿಸಿದ್ವಿ. ಚೆನ್ನಾಗೇ ಬಂತು ಪೌಡ್ರು ಮಾತ್ರ, ಧನಿಯಾ ಪೌಡ್ರು ತುಂಬಾ ಟೇಸ್ಟಿ ಇರುತ್ತೆ, ತುಂಬ ಚೆನ್ನಾಗಿ ಬಂತು. ಜರಡಿ
ಜರಡಿ ಹಿಡಿಯೋ ಅವಶ್ಯಕತೆಯೇ ಇಲ್ಲ, ಚೆನ್ನಾಗಿ ಬಂತು ಪೌಡ್ರು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ.